ಲ್ಯಾಪ್ಟಾಪ್ ಸರಿ ಇದೆಯಾ?
ಇವಾಗ ಇಷ್ಟು ಇಟ್ಕೊಂಡಿದ್ರವ, ಈಗ ಇಲ್ಲಿ ಇಟ್ಕೊಂಡು ಕುತ್ಕೊಂಡಿದ್ದೀರಿ ಹಿಂದೆ ಕೈ.
ಹ್ಞೂ, ಅದೇ. ಶ್ರೇಯು ಒಂದು ಮರಾವು ಬಂದಿತ್ತು, ಈ ಕಂಬ ಹತ್ತಾ ಇತ್ತು, ಅದಕ್ಕೇನೆ ಈ ಕಡೆ ತಿರುಗಿ ಕುತ್ಕೊಂಡಿದ್ದಾನೆ. ಶ್ರೇಯದು ಊಟ ಆಯಿತು, ನಮ್ದಿನ್ನೂ ಊಟ ಆಗಿಲ್ಲ. ಬಿಸಿಲು ನೋಡಿ, ರಣ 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 ಅಂತ ಇದೆ. ನಮ್ಮ ಸೋನು ನೋಡಿ. ಶೋನಾ, ಓ ಶೋನಾ, ಏನು ನೋಡ್ತಿದ್ದೀ ಮಗ? ಓಯ್, ಏನು ನೋಡ್ತಿದ್ದೀಯಾ ಬಂಗಾರು? ಏನು ನೋಡ್ತಿದ್ದೀಯಾ? ಏನು ನೋಡ್ತಿದ್ದೀಯಾ?
Hello friends, welcome back to the channel Krupa Malnad. ನಾನು ಕೃಪಾ. ತುಂಬ ಅಂದರೆ ತುಂಬ ಬಿಸಿಲಿತ್ತು. ಆಮೇಲೆ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಈಗ ಹಪ್ಪಳ ಹೊಯ್ಯೋದಕ್ಕೆ ಶುರು ಮಾಡಿದ್ದೀವಿ. ಹೋದ ಸಲ ಹಪ್ಪಳ ಹೊಯ್ದಿದ್ದು ಅಮ್ಮನಿಗೆ, ಈ ಸಲ ಹೊಯ್ತಾ ಇರೋದು ನನಗೆ. ಈಗ ಹೊಯ್ಯೋದಕ್ಕೆ ಶುರು ಮಾಡಿದ್ದೀವಿ. 3 ಗಂಟೆ ಆಗಿತ್ತು ಅನಿಸುತ್ತೆ ನಾವು ಕೂತ್ಕೊಂಡಾಗ. ಸ್ವಲ್ಪ ಬೇಗನೆ ಕೂತ್ಕೊಂಡ್ವಿ, ಯಾಕೆ ಅಂತ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ನಿಮಗೆ ಗೊತ್ತಾಗುತ್ತೆ, ತಮ್ಮನೇಲಿ ನೋಡಿದರೆ ಗೊತ್ತಾಗಿರುತ್ತೆ. ಮತ್ತು ಅದರಲ್ಲಿ ಏನು ಮುಚ್ಚುಮರೆ. ಚಿನ್ನಿ ಬರ್ತೀನಿ ಅಂತ ಹೇಳಿದ್ಲು, ಹಾಗಾಗಿನೇ ಈ ಸಲ ಸ್ವಲ್ಪ ಒಂದು ಗಿದ್ನದಷ್ಟು ಹಪ್ಪಳದ ಹಿಟ್ಟನ್ನು ಜಾಸ್ತಿ ಇಟ್ಟಿದ್ದೆ, ಅವಳಿಗೆ ಸ್ವಲ್ಪ ಒಯ್ಯೋದಕ್ಕೆಲ್ಲ ಬೇಕು ಅಂತ ಹೇಳಿದ್ಲು. ಅವರು ಸಾಗರದ ಹತ್ರ ಇದ್ದೀವಿ ಅಂದ ತಕ್ಷಣ ನಾನು ಹಪ್ಪಳ ಹೊಯ್ಯೋದಕ್ಕೆ ಶುರು ಮಾಡಿದೆ. ಮತ್ತು ನಮ್ಮನೆಯವರು ಬರ್ತಾರೆ, ಅವರು ತಿಂತಾರೆ ಅಂತ. ಇಲ್ಲಾಂದರೆ 4 ಗಂಟೆಗೆ ಕೂರೋಣ ಅಂತ ಅಂದ್ಕೊಂಡಿದ್ವಿ. ಹೋದ ಸಲ 4 ಗಂಟೆಗೆ ಕೂತ್ಕೊಂಡಿದ್ವಿ, ಈ ಸಲ ಸ್ವಲ್ಪ ಬೇಗನೆ ಕೂತ್ಕೊಂಡಿದ್ದೀವಿ, 3 ಗಂಟೆಗೇ ಕೂತ್ಕೊಂಡಿದ್ದೀವಿ. ಈಗ ಜಸ್ಟು ಹಪ್ಪಳ ಹೊಯ್ಯೋದಕ್ಕೆ ಶುರು ಮಾಡಿದ್ದೀವಿ. ಇವಾಗ ಇನ್ನೂ ಹೆಸರು ಕಾದಿದೆ.
ಲ್ಯಾಪ್ಟಾಪ್ ಸರಿ ಇದೆಯಾ? ನೀನು ಬ್ಯಾಗ್ ನನ್ನ ತಂದ್ಯಾ ಲ್ಯಾಪ್ಟಾಪ್ದು?
ಅದೊಂದೇ ಬ್ಯಾಗ್ ತಂದ್ಲಾ? ಚಿನ್ನಿ ಮತ್ತು ನಮ್ಮ ಮನೆಯವರು ಬಂದರು. ಎಲ್ಲ ಮಕ್ಕಳು ಹೈಟ್ ಆಗಿದ್ದಾರೆ ಈ ಸಲ ರಜದಲ್ಲಿ. ಅದೇ ನಮ್ಮ ಮನೆಯವರು ಅಂತ ಇದ್ರು ಎಷ್ಟು ಹೈಟ್ ಆಗಿದ್ದಾರೆ ಅಂತ ಹೇಳಿ.
ಅವ್ರ ಅವ್ರ ಅಪ್ಪ ಅಮ್ಮ ಎಷ್ಟು ಹೈಟ್ ಇದ್ದಾರೆ, ನಾವೆಷ್ಟು ಹೈಟ್ ಇದ್ದೀವಿ?
ಚಿನ್ನಿ ಅದೇ ಅಂತಿದ್ಲು, ನಾನೇ ಎಲ್ಲರಿಗಿಂತ ಕುಳ್ಳಿ ಅಂತ ಅದೇ ಮಾತಾಡ್ತಾ ಇದ್ದೀವಿ ಎಲ್ಲರೂ.
ನೀನಲ್ಲ, ಚಿಂಟು ಲೀಸ್ಟು.
ಚಿಂಟು ಲೀಸ್ಟಾ ಅವಳ
ಹಾ,
ಸೇಮ್ ಸೇಮ್.
ಚಿಂಟು ಲೀಸ್ಟು.
ಸೇಮಲು ಆರದಿನ
ನಾನು ನೀ ಅಷ್ಟೇ, ನೀ ಅಷ್ಟೇ, ನೀನೆಷ್ಟು ಗಿಡ್ಡಿ
ಏ ಶ್ರೇಯು ಹೈಟ್ ಆಗ್ತಾನೆ. ಅದೇ
ನನ್ ಬಿಡು ನಿಂತೇಳು.
ಏನು ಎಷ್ಟು ಗಿಡ್ಡಿ ಇದೆಯಾ?
ತಿನ್ನೆ ಟೇಸ್ಟ್ ನೋಡೆ.
ಒಂದಿನೇ
ಕೊಬ್ಬರಿ
ಅಲ್ಲೇ ಗಾಡಿಗೆ ಹಚ್ಬಿಡು.
ಅಕ್ಕ ಒಂದು 3 ಅಡಿ ಇದೆಯಾ?
5.2.
ನಾನು 5.3, 163 ಸೆಂಟಿಮೀಟರ್. ನಮ್ದೆಲ್ಲ ಹಿಂಗಲ್ಲ, 5.7 ಹಂಗೆಲ್ಲ ಇಲ್ಲ, ಸೆಂಟಿಮೀಟರ್ ಮೇಲೆ ಲೆಕ್ಕ.
ಹೆಂಗಾಗುತ್ತೆ?
ನಮ್ಮ ಟೈಮಲ್ಲಿ ಅಡಿ ಇದ್ರ ಲೆಕ್ಕ ಎಂತ ಲೆಕ್ಕ
ಇಟ್ಕೊಂಡು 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 ಯಾರು?
ಅಡಿದೆ.
ಅಡಿ.
ನೀನ್ 5.3 ಇದೆಯಾ?
ಹ್ಞೂ,
ನಾನೇ ಇಲ್ಲ. ಮೋಸ ಮೋಸ.
ಮೋಸ ಮಾಡಿ.
5. ಮಮ್ಮಿ 1 5.1 ತಂದೆ ನಾವು.
ಇಲ್ಲ ಇಲ್ಲ, 5.3.
ನಾನೇ ಇಲ್ಲ.
ನೀನು ಅರ್ಧ ಇದ್ದಿಲ್ಲ. ಮತ್ತೆ
ನಾವನ್ ಹೈಟ್ ಆಯ್ತು.
ನಮ್ಮ ತೆಳ್ಳು ಖಾಲಿ ಕೊಯ್ಯ,
ಏ ಎಲ್ಲ ತೆಳ್ಳನವೇ ಅವು, ಏನ್ ದಪ್ಪ ಯಾವುದು ಒಯ್ದಿಲ್ಲ.
ಖಾಲಿ ಒಯ್ಯೇ.
ಹಿಟ್ಟೆ ಕಡಿಮೆ ಭಯ ಹಾಕು ಹಿಟ್ಟೆ.
ಅದೇ
ಸೋತಿ ಚಿನ್ಮಯಿ ಬಾಳ ಸರಿ.
ನಾನಾ ಅಮ್ಮ 57 ಕೆಜಿ ಆಗಿದ್ದೀನಿ.
ಹಾ, ಇಲ್ಲ ಸೋತಿಯ
ಯಾರೋ ನಕ್ಕಾರ. ನಾನು ಅವತ್ತು ಮೊನ್ನೆ ಫೋಟೋ ಹಾಕಿದ್ದಲ್ಲ ನೀನು, ಅವತ್ತೇ ಅನ್ಕಂಡೆ.
ಯಾವ ಫೋಟೋ ಹಾಕಿದ್ಯಾ? ಎಲ್ಲೋ ಕಲರು.
ಅದೇ ಇದಕ್ಕೆ ಹಾಕಿದ್ಯಲ್ಲ.
ಇಲ್ಲ, ಬಾಳ ಸೋತಿಯ.
50 ಕೆಜಿ ಅಷ್ಟೇ ನೀನು.
ಹೋದ್ ಸರಿ ಬಂದಂಗಿಲ್ಲ ನೀ.
ಹಸಿರ ಬಣ್ಣ ಹೊಂದಿ ಆಗಿದೆ, ಇದು ಮರಿ ಆಗಿನಷ್ಟೇ.
ನಾನು 50.
ಅವನೇ 51 ಕೆಜಿ ಇದ್ದಾನೆ ಮೊನ್ನೆ.
51, ನಾನು 57 ದಿನ.
ಅವ್ನು ಹೈಟ್ ಇರೋದು ಕಷ್ಟ.
ನಾನು ಗಮ್ಮತ್ತಾಗಿದ್ದೀನಿ ಈಗ. 48 ಆಗ್ಬೇಕು.
ನಾನು 55 ಆದ್ರೆ ಕರೆಕ್ಟ್ ಆಯ್ತು.
ಹಾಗೆಯೇ ನಮ್ಮ ಮನೆಯವರು ಕೂಡ ಹೊರಟರು, ಒಂದು ಸ್ವಲ್ಪ ಹೊತ್ತಿದ್ದರು. ಹಾಲು ಎಲ್ಲ ತೊಗೊಂಡು ಹೊರಟರು. ಆಮೇಲೆ ನಾನೊಂದಷ್ಟು ಕಾಳು ಬೇಳೆಗಳನ್ನ ತೊಗೊಂಡಿದ್ದೆ. ಅದೆಲ್ಲ ಇಲ್ಲಿ ಒಣಸಿರಲಿಲ್ಲ, ಊರಿಗೆ ಹೋಗೇನೆ ಒಣಗ್ಸೋಣ ಅಂತ ಹೇಳಿ ಅದೆಲ್ಲ ಕೊಟ್ಟು ಕಳಿಸ್ತಾ ಇದ್ದೀನಿ. ಯಾಕಂದರೆ ನಾವು ಹೋಗಬೇಕಿದ್ರೂ ಕೂಡ ತುಂಬ ಲಗೇಜು ಆಗುತ್ತೆ. ಮತ್ತು ಕಾಯಿ ಕೂಡ ತೊಗೊಂಡು ಹೊರಟರು. ಅಂದರೆ ನಮ್ಮಲ್ಲಿ ಈ ಸಲ ಕಾಯಿ ಇಲ್ಲದೆ ಇರೋದಕ್ಕೆ ಇಲ್ಲಿಂದನೇ ನೀರು ಇಲ್ಲದೆ ಇರೋ ಕಾಯಿನ ತೊಗೊಂಡೋಗಿ ಕೊಬ್ಬರಿ ಎಣ್ಣೆ ಮಾಡಿಸ್ಬೇಕಲ್ವ, ಹಾಗಾಗಿ ನಾನು ಬರೋದ್ರೊಳಗೆ ಒಡ್ಸಿಡಿ ಅಂತ ಹೇಳಿದ್ದೀನಿ. ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ ಹೇಳಿ. ಬೇಗನೆ ಹೊರಟರು ಅವರು, ಯಾಕಂದರೆ ಸಂಜೆ ಆದ ತಕ್ಷಣ ಒಂದೊಂದು ಸಲ ಗುಡುಗು ಮಿಂಚು ಎಲ್ಲ ಹೇಳುತ್ತಲ್ವ, ಹಾಗಾಗಿ ತುಂಬ ಹೊತ್ತು ಅವ್ರು ಕೂರಲಿಲ್ಲ. ಚಿನ್ನಿ ಒಂದು ಲೋಟ ಟೀ ಮಾಡಿಕೊಟ್ಲು. ನಾನು ಎದ್ದು ಹೋಗಲೇ ಇಲ್ಲ, ಯಾಕಂದರೆ ಹಪ್ಪಳದ ಟೈಮಲ್ಲಿ ಹಪ್ಪಳ ಮುಗಿದ್ರೆ ಸಾಕಪ್ಪ ಅನ್ನೋ ಥರ ಆಗುತ್ತೆ. ಅವ್ರು ಹೊರಟರು, ಅವ್ರನ್ನ ಕಳಿಸಿ ಹಾಗೆ ನಾವು ಒಳಗಡೆ ಹೋದ್ವಿ. ಆಮೇಲೆ ನಾನು ವೀಡಿಯೋನ ಮಾಡಲೇ ಇಲ್ಲ, ಹಪ್ಪಳ ಹೊಯ್ದು ತೆಗೆದ್ರೆ ಸಾಕಪ್ಪ ಅನ್ನೋ ಥರ ಆಗಿತ್ತು.
ನಾವು ಹಪ್ಪಳ ಎಲ್ಲ ಮುಗಿಸಿದಾಗ 12 ಗಂಟೆ ಏನೋ ಆಗಿತ್ತು. ಅಡಿಕೆ ಸುಲಿಯೋದಕ್ಕೆ ಕೂಡ ಬಂದಿದ್ದರು, ಅವ್ರು ಅಡಿಕೆ ಸುಲಿದು ಹೋಗಿದ್ರು. ನಾವೇನು ಹೊರಗಡೆ ಬರಲೇ ಇಲ್ಲ, ನಾನು ಅಮ್ಮ ಬರೀ ಹಪ್ಪಳದ ಕೆಲಸನೇ ಆಗೋಯ್ತು. ಏನಾಯಿತು ಅನ್ನೋದನ್ನು ನಾಳೆ ಬೆಳಗ್ಗೆ ಹೇಳ್ತೀನಿ ನಿಮಗೆ.
Hello, good morning. ನಿನ್ನೆ ಹಪ್ಪಳ ಹೊಯ್ದಾಯಿತು ಅಪ್ಪ. ನಿನ್ನೆ ಮಾತ್ರ ಹೆಂಗಾಗ್ತಿತ್ತಂದರೆ ಹಪ್ಪಳ ಹೊಯ್ಬೇಕಿದ್ರೆ ಹಪ್ಪಳನೇ ಸಾಕ್ತಿರ್ಲಿಲ್ಲ. ನಿನ್ನೆ ಏನಾಯ್ತು ಅಂದರೆ ತಿನ್ನೋಕ್ಕೆ ಬರೋರು ಕೊಡೋದು ಜಾಸ್ತಿ ಆಗಿಬಿಡ್ತು. ಅವತ್ತು ಅಮ್ಮನ ಹಪ್ಪಳ ಹೊಯ್ಯೋ ದಿನ ನಾನು ಅಮ್ಮ ಇಬ್ಬರೇ ಇದ್ವಿ, ಯಾರೂ ಬರಲಿಲ್ಲ, ಯಾರೂ ಹೋಗಲಿಲ್ಲ, ಏನೂ ಇಲ್ಲ. ನಿನ್ನೆ ಬರೀ ಈರುಳ್ಳಿ ಹಾಕು ಹಪ್ಪಳ ಹೊಯ್ಯಿ, ಈರುಳ್ಳಿ ಹಾಕು ಹಪ್ಪಳ ಹೊಯ್ಯಿ, ಅದೇ ಆಗೋಯ್ತು. ಒಂದು 400 ಹಪ್ಪಳ ಕೊಟ್ಟಿದ್ದೀವಿ ಏನೋ, ಅಷ್ಟು ಹಪ್ಪಳ ನಿನ್ನೆ ಖಾಲಿಯಾಗಿದೆ. ಹಾಗಾಗಿ ನನಗೆ ಟೈಮ್ ಅಂದರೆ ಅದು ಈರುಳ್ಳಿ ಹಾಕಿದ್ರೆ ಏನು ಗೊತ್ತಾ, ಬೇಯೋದು ಲೇಟ್ ಆಗುತ್ತೆ, ಆಮೇಲೆ ತೆಳ್ಳಗೆ ಹೊಯ್ಬೇಕು, ಹಿಟ್ಟು ಸಾಗೋದೇ ಇಲ್ಲ, ಹಾಗಾಯಿತು. ಯಪ್ಪ ನಿನ್ನೆ ಸರಿ, ನಿನ್ನೆ ನಿಜ ಹೇಳ್ತೀನಿ, ಹಪ್ಪಳನೂ ಬೇಡ ಏನೂ ಬೇಡ ಅಂತ ಅನಿಸ್ಬಿಟ್ಟಿತ್ತು ನಂಗೆ. ಅಷ್ಟು ಸಾಕಾದಂಗೆ ಆಗ್ಬಿಡ್ತು. ರೋಸ್ಕೆ ಮಾಡೋಕ್ಕೆ ಶುರು ಮಾಡಿಬಿಟ್ಟೆ ನಾನು, ಅಮ್ಮ ಸಾಕು ಹೇಳಮ್ಮ ಹೋಗೋಣ ಅತ್ಲಾಗೆ ಹೋಗೋಣ ಅತ್ಲಾಗೆ ಅಂತ ಹೇಳಿ. ಆಮೇಲೆ ಅಮ್ಮ ಬಿಳಿ ಹಪ್ಪಳ ಒಂದು ಹೊಯ್ಯೋಣ ತಡಿ ಅಂತ ಚಿನ್ನಿನ ಪಾಪ ಸುಮಾರು ಹೆಲ್ಪ್ ಮಾಡಿದ್ಲು. 3 ಜನ ಕುತ್ಕೊಂಡ್ರೆ ಚೆನ್ನಾಗಿ ಆಗಲ್ಲ ಅದು, ತುಂಬ ಬೇಗ ಬೇಗ ಇಳಿಸಿದಾಗ ಬೇಯೋದಿಲ್ಲ, ಹಾಗಾಗುತ್ತೆ. ಹಾಗಾಗಿ ಮತ್ತೆ ಚಿನ್ನಿನೂ ಕಳಿಸಿದ್ವಿ, ನಾನು ಅಮ್ಮ ಇಬ್ಬರೇ ಹೊಯ್ದ್ವಿ. ರಾತ್ರಿ 12 ಗಂಟೆ ಕರೆಕ್ಟಾಗಿ ಹಪ್ಪಳ ಹೊಯ್ದು ಮುಗಿದಾಗ ಕರೆಕ್ಟಾಗಿ 12 ಗಂಟೆ ಅಷ್ಟೇ. ಯಪ್ಪ ನಿನ್ನೆ ಸಾಕಾಗಿ ಹೋಯ್ತು ನನಗೆ. ಇನ್ನು ಜೀವಮಾನದಲ್ಲಿ ಹಪ್ಪಳ ಮಾಡೋದೇ ಬೇಡ ಅನ್ನಿಸ್ತಾ, ಹಂಗಂತ ಅಂತೀನಿ. ಈಗ ಮುಂದಿನ ವರ್ಷ ಮತ್ತೆ ಮಾಡೇ ಮಾಡ್ತೀವಿ. ಆದರೆ ಫಸ್ಟ್ ಸಲ ಮಾತ್ರ ಅದೇ ಅಮ್ಮ ಅಂದ್ರೆ ಅದು ನಿಮಗೆ ಫಸ್ಟ್ ಸಲ ಏನಂದರೆ ಫಸ್ಟ್ ದಿನ ಹೊಯ್ತೀವಲ್ವ, ಒಂಥರ ಹುರುಪಿರುತ್ತೆ ನಿಮಗೆ, ಈಗ ಬೇಜಾರು ಬಂದಿರುತ್ತೆ ಅಂತ ಹೇಳಿದ್ರು, ಇರ್ಬೋದೇನೋ ಗೊತ್ತಿಲ್ಲ. ಆಮೇಲೆ ಚಿನ್ನಿ ಶ್ರೇಯು ಇಬ್ಬರು ಮೇಲೆ ಮಲಗಿದ್ರು. ನಾನು ಹೋಗಿ ಅವ್ರ ಜೊತೆಗೆ ಮಂಚದ ಮೇಲೆ ಮಲಗಿದೆ. ಕೆಳಗೆ ಮಲಗದೆ ಫ್ಯಾನಿನ ಗಾಳಿ ಒಂಚೂರು ಬರಲಿಲ್ಲ, ಹೋಗಿ ಮೇಲೆ ಮಲಗಿದೆ. ಅದು ಒದ್ದಾಡಿ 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 ಬರೀ ನಂಗೆ ನಿದ್ದೆನೇ ಇಲ್ಲ. ಅಮ್ಮ ಅದೇ ಬೈತಾಯಿದ್ರು, ಆ ಸಂದಿಲಿ ಹೋಗಿ ಮಕ್ಕಂಡಿದ್ದೀಯ, ನಿಂಗೆ ನಿದ್ದೆ ಹೆಂಗೆ ಬರುತ್ತೆ ಅಂತ. ಕೆಳಗೆ ಬಂದ ನನ್ನ ಜೊತೆಗೆ ಮಲಗೋದಲ್ವ, ನಾನು ಅಲ್ಲಿ ಗಾಳಿ ಬರಲಿಲ್ಲ ಅಂತ ಹೋಗಿ ಮೇಲೆ ಮಲಗಿದೆ. ನಂಗೆ ಮತ್ತೊಂದೇನು ಗೊತ್ತಾ, ನಂಗೆ ಹಪ್ಪಳ ಹೊಯ್ದು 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 ಕೈ ನೋವು ಅಂದರೆ ಆ ಥರ ನೋವು ಆಗಿತ್ತು. ನಾನು ಗ್ರಹಚಾರಕ್ಕೆ ಕನ್ಸಲ್ಲೂ ಹಪ್ಪಳ ಹೊಯ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಇವತ್ತು ಹೇಳಿದ್ರೆ ಬೈತಾರೆ, ನನಗೆ ಹಪ್ಪಳ ಹೊಯ್ದು ಸುಸ್ತಾಗಿದ್ದಲ್ಲದೆ ಕನ್ಸಲ್ಲೂ ಹಪ್ಪಳ ಹೊಯ್ದಿದ್ದೀನಿ ನಾನು, ಏನು ಹುಚ್ಚಿ ಇರ್ಬೋದು ನಾನು ಅಂತ ಆಮೇಲೆ ನಂಗೆ ಅನ್ನಿಸ್ತು. ಅದಕ್ಕೂ ಅರ್ಧ ಡಬಲ್ ಸುಸ್ತಾಗಿದೆ ನನಗೆ ಇವತ್ತು. ಅದೇ ಈಗ ಚಿನ್ನಿನ ಎಬ್ಬಿಸ್ಬೇಕು, 6:30 ಆಯಿತು. ಮುಖ ಎಲ್ಲ ತೊಳೆದು ಟ್ಯಾಂಕ್ ತುಂಬಿಸಿ ಬಂದೆ, ಬೇಗ ಹಪ್ಪಳ ಒಣಗಿಸ್ಬಿಡೋಣ ಅಂತ ಹೇಳಿ. ಅಡಿಕೆ ಸಿಪ್ಪೆ ಕೊನೆಗೆ ತುಂಬ್ತೀನಿ. ಅಮ್ಮ ಅದೇ ಪಂಪ್ ಆನ್ ಮಾಡಿ ಬರೋಕ್ಕೆ ಹೋಗಿದ್ದಾರೆ ಕೆಳಗಡೆ. ನಾನು ಹಿಂದ್ಗಡೆ ಅಂತೂ ಏನೂ ಇಲ್ಲ, ಹಪ್ಪಳ ಒಯ್ದವಳು ಹೆಂಗೋ ಹಂಗೆ ಹೋಗಿ ಮಲಗಿದ್ದೀನಿ. ಕೈ ಕಾಲು ಮುಖ ಒಂದು ತೊಳೆದೆ. ಹೋದ ಸಲನೂ ಸ್ನಾನ ಮಾಡ್ತೀನಿ ಅನ್ಕೊಂಡಿದ್ದೆ, ಈ ಸಲನೂ ಸ್ನಾನ ಮಾಡೋಣ ಅಂತ ನೀರು ಎಲ್ಲ ಬಿಸಿ ಇತ್ತು. ಸ್ನಾನ ಮಾಡಾದ ಮಲಗಿದ್ರೆ ಸಾಕಷ್ಟು. ಈ ಕೈ ಒಂದು ಸೆಳೆತ ಅಂದರೆ ಹೊಯ್ದು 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 ಇಲ್ಲಿ ನೋವಾಗಿತ್ತು, ಇಲ್ಲಿ ನೋವಾಗಿತ್ತು. ಆ ತಟ್ಟೆ ಹಿಂಗೆ ಹಿಡ್ಕೊತೀವಲ್ವ ಇಲ್ಲಿ ನೋವು, ಹೊಡಿತೀವಲ್ವ ಇಲ್ಲಿ ನೋವು, ಈ ಕೈ ನೋವು ಅಂದರೆ ರಾತ್ರಿ ಎಲ್ಲ ನೋವು. ಶ್ರೇಯನ ತಲೆನ ಹಿಂಗೆ ಇಟ್ಕೊಂಡು ಇಲ್ಲಿ ಮಲಗಿದ್ದೀನಿ. ಈಗಲೂ ಬೆಳಗ್ಗೆ ಎದ್ದ ತಕ್ಷಣ ಕೈ ಹಿಂಗೆ ಕೆಳಗೆ ಬಿಡೋಕ್ಕೆ ಬರಲಿಲ್ಲ. ಆಮೇಲೆ ಅದು ಖಾರ ಎಲ್ಲ ಮುಟ್ಟಿರ್ತೀವಲ್ವ, ಕೈ ಬಗ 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 ಬಗ, ಯಪ್ಪ ಕೈಗೇನಾದ್ರು ತಣ್ಣೀರು ಬಕೆಟ್ ಒಳಗೆ ಕೈ ಇಟ್ಕೊಂಡು ಮಲ್ಗಂಡ್ಮೇನೋ ಅನ್ನೋಷ್ಟು ಹಂಗೆ ಆಗ್ತಾಯಿತ್ತು. ಅಮ್ಮಗೇನೋ ಆಗಿಲ್ಲ ಅಂದ್ರಪ್ಪ, ಅವರಿಗೆ ಖಾರ ಎಲ್ಲ ಮುಟ್ಟಿ ಅಭ್ಯಾಸ ಇರುತ್ತಲ್ಲ, ನನಗೆ ಇಲ್ಲ. ಹಾಗಾಗಿ ಹಂಗಾಯಿತು. ಅಂತೂ ಇಂತೂ ಹಪ್ಪಳ ಇವತ್ತಿಗೆ ಮುಗೀತು. ಇನ್ನೊಂದು ಸ್ವಲ್ಪ ಹಿಟ್ಟು ಇಟ್ಕೊಂಡಿದ್ದೀನಿ. ಚಿನ್ನಿಗೆ ಅವಳು ಫ್ರೆಂಡ್ಸಿಗೆ ಕೊಡ್ಬೇಕಂತ, ಅವಳು ಫ್ರೆಂಡ್ಗೆ, ಫ್ರೆಂಡ್ಸಿಗಲ್ಲ ಫ್ರೆಂಡಿಗೆ ಕೊಡಬೇಕಂತೆ. ಹಾಗಾಗಿ ಸುಮಾರು ಹಿಟ್ಟು ಇಟ್ಟಿದ್ದೀನಿ. ಅಷ್ಟು ಹಿಟ್ಟು ಇಡಬಾರ್ದಾಗಿತ್ತು ಅನ್ನಿಸ್ತು ನನಗೆ. ನೋಡೋಣ, ಅದರಲ್ಲಿ ಉಳಿದ್ರೆ ಒಂದಿನ ಹಾಗೆ ಸಂಜೆ ಹೊಯ್ದತ್ಲ ತೆಗೆದುಬಿಡ್ತೀವಿ. ತುಂಬ ಅಲ್ಲ, ಒಂದು ಪಾತ್ರೆ ಅಷ್ಟು ಇಟ್ಟಿದ್ದೀನಿ. ಹಂಗಾಗಿ ಅವಳಿಗಾಗಿ ಅಂತಲೇ ಒಂದ್ಗಿಂತ ಸ್ವಲ್ಪ ನೆನೆಸಿದ್ದೆ, ಮತ್ತು ಸಂಜೆ ಎಲ್ಲಾದರೂ ತಿನ್ನೋದಕ್ಕೆ ಅಂತೇಳಿ. ನಾನು ಇನ್ನೇ ಒಂದು ಹಪ್ಪಳ ನೆಟ್ಟಗೆ ತಿಂದಿಲ್ಲ, ಹಂಗಾಗು ಆಯಿತು, ಬರೀ ಹೊಯ್ಯೋದೇ ಆಗೋಯ್ತು.
ನಿನ್ನೆ ಎಷ್ಟು ಹಪ್ಪಳ ಆಗಿದೆ ಅಂತ ತೋರಿಸ್ತೀನಿ. ಬಿಳಿ ಹಪ್ಪಳ ನೋಡಿ, ನಾನೊಂದು ಸ್ವಲ್ಪ ಸಣ್ಣ ಪಾತ್ರೆಯಲ್ಲಿ ಇಟ್ಕೊಂಡಿದ್ದೆ. ಅದೇನಾಯಿತು ಅಂದರೆ ಹಿಟ್ಟು ಸ್ವಲ್ಪ ತೆಳುವಾಗ್ಬಿಡ್ತು, ಹಾಗಾಗಿ ಹಪ್ಪಳ ಕೂಡ ತೆಳುವಾಗ್ಬಿಟ್ಟಿದೆ. ನನಗೆ ಹಪ್ಪಳ ಸ್ವಲ್ಪ ದಪ್ಪ ಇರಬೇಕು, ಅಮ್ಮಂಗೆ ಸ್ವಲ್ಪ ತೆಳು ಇರಬೇಕು. ಹಾಗಾಗಿ ನನ್ನ ಹಪ್ಪಳ ಸ್ವಲ್ಪ ದಪ್ಪ ದಪ್ಪ ಇರುತ್ತೆ. ಇಲ್ಲೂ ಕೆಳಗಡೆನೂ ಇಟ್ಟಿದ್ದೀವಿ. ಚಿನ್ನಿನ ಆವಾಗಿಂದ ಎಬ್ಬಿಸ್ತಾ ಇದ್ದೀವಿ, ನಂದು 10 ನಿಮಿಷ 10 ನಿಮಿಷ ಅಂತಿದ್ದಾಳೆ. ಹಾಗಾಗಿ ನಾನು ಅಡಿಕೆ ಸಿಪ್ಪೆ ಕೂಡ ತುಂಬಿದೆ. ಆಮೇಲೆ ಅಮ್ಮ ಟೀ ಕುಡಿದೆ ಒಣಗ್ಸೋಕೆ ಹೋಗ್ಬಿಡು ಅಂತ ಹೇಳಿದ್ರು. ಹಾಗಾಗಿ ಅಮ್ಮ ಒಳಗಡೆ ಟೀಗಿಟ್ಟಿದ್ದಾರೆ. ಏನೇನೋ ಮಾಡಿ ಚಿನ್ನಿನ ಎಬ್ಬಿಸ್ಕೊಂಡು ಬಂದಿದ್ದೀನಿ. ಹಪ್ಪಳನ ಎಲ್ಲ ತಂದು ಮೇಲೆ ಒಟ್ಟಿಗೆ ಇಟ್ಕೊಂಡಿದ್ದೀವಿ. ಮುಂಚೆ ಏನು ಮಾಡ್ತಿದ್ವಿ ಅಂದರೆ ಒಂದೊಂದೇ ಖಾಲಿ ಆದಂಗೆ ಹೋಗಿ ತರ್ತಾಯಿದ್ವಿ. ಇವತ್ತು ಹಂಗೆ ಮಾಡಲಿಲ್ಲ, ಎಲ್ಲ ಒಟ್ಟಿಗೆ ತಂದು ಇಟ್ಕೊಂಡು ಈಗ ಹಪ್ಪಳನ ಒಣಗಿಸ್ತಾ ಇದ್ದೀವಿ. ಚಿನ್ನಿ ನೋಡಿ ಎಷ್ಟು ಚೆನ್ನಾಗಿ ಹಪ್ಪಳ ಒಣಗಿಸ್ತಿದ್ದಾಳೆ ಅಂತ ಕುತ್ಕೊಂಡು. ನನಗಂತೂ ಬಗ್ಗಕ್ಕೆ ಕೂಡ ಆಗ್ತಾ ಇರಲಿಲ್ಲ, ಅಷ್ಟು ಸೊಂಟ ನೋವು ಬಂದಂಗೆ ಆಗ್ಬಿಟ್ಟಿತ್ತು. ನಿನ್ನೆ ಯಾಕೋ ಗೊತ್ತಿಲ್ಲ, ಈ ಸಲ ಹಪ್ಪಳ ಮಾಡಿದ್ದೆ ನನಗೆ ಒಂಥರ ರೋಸ್ಕೆ ಥರ ಅನ್ನಿಸ್ತು. ಹೋದ ಸಲ ಮಾಡಿದ್ವೋ ಇಲ್ಲೋ ಅನ್ನೋ ಥರ ಅನ್ನಿಸ್ತಾ ಇತ್ತು. ಈ ಸಲ ಮಾತ್ರ ನಿಜ ಹೇಳ್ತೀನಿ, ನನಗೆ ಬೇಜಾರು ಬಂದುಬಿಡ್ತು. ರುಬ್ಬೋದಕ್ಕೂ ಕೂಡ ಅಷ್ಟೇ, ಕರೆಂಟ್ ಹೋಗಿ ಬಂದು ಆಗ್ತಾಯಿತ್ತು. ಇವತ್ತು ನಿನ್ನೆನೂ ಅಷ್ಟೇ ರಾತ್ರಿ ಯಪ್ಪ ಯಾಕಾದರೂ ಹಪ್ಪಳ ಮಾಡ್ಕೊಂಡಿದ್ದೀವಪ್ಪ ಅನ್ನೋಷ್ಟು ಆಗ್ಬಿಡ್ತು.
ನಾವೆಲ್ಲ ಇದ್ರ ಮಧ್ಯೆ ಆವಾಗ ಹಲಸಿನಕಾಯಿ ಚಿಪ್ಸ್ ಮಾಡ್ಕೊತಾ ಇದ್ವಿ, ಹಲಸಿನಕಾಯಿ ಹಪ್ಪಳ ಮಾಡ್ತಾಯಿದ್ವಿ. ಇನ್ನೂ ಒಂದು ಸಲ ಸೆಂಡಿಗೆ ಒಂದು ಮಾಡೋದಿದೆ, ಸೆಂಡಿಗೆ ಒಂದು ಮಾಡಿ ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೆಯವರು ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯಾ ಅಂತ ಕರಿತಾನೆ ಇದ್ದಾರೆ. ನಾನು ಬಂದಾಗಿಂದ ಒಂದು ದಿನವೂ ಒಂಥರ ಪುರ್ಸೊತ್ತಾಗಿದ್ದೀನಿ ಅಂತ ಇದೇ ಇಲ್ಲ. ಹೋದ್ಸಲ ಹಪ್ಪಳ ಹೊಯ್ದ ದಿನವೇ ಹಪ್ಪಳದಕ್ಕಿನ ಕೂಡ ನೆನೆಸ್ಬಿಟ್ಟಿದ್ದೆ. ಈ ಸಲ ಅದೇ ಅಮ್ಮಂಗೆ ಸೆಂಡಿಗೆಗೂ ಒಂಚೂರು ಒಡೆದು ಬಿಡ, ಒಡೆದು ನೆನ್ಸಮ್ಮ ರವೆನ ಅಂತ ಹೇಳಿದ್ದೀನಿ. ಅದಷ್ಟು ಮಾಡಿಕೊಟ್ಟು ಊರಿಗೆ ಜಾಗ ಖಾಲಿ ಮಾಡೋದು. ಈ ಸಲ ಹಪ್ಪಳ ಕಮ್ಮಿ, ಈ ಸಲ ತುಂಬ ತಿನ್ನೋದಕ್ಕೇ ಹೋಗ್ಬಿಡ್ತು ನೋಡಿ. ಫುಲ್ ಹೋದ ಸಲ ಮಾಡಿದಾಗ ಇಷ್ಟು ಹಪ್ಪಳ ಒಣಗಿಸಿದ್ವಿ. ಈ ಸಲ ನೋಡಿ ಅಷ್ಟು ಜಾಗ ಖಾಲಿ ಇದೆ. ಬಿಸಿಲು ಬರೋದ್ರೊಳಗೇ ಚಿನ್ನಿ ನಾನು ಸೇರಿ ಹಪ್ಪಳನ ಒಣಗಿಸಿ ಆಯಿತು. ಇನ್ನು ಹಪ್ಪಳ ಒಣಗೋ ತನಕ ಕಾಯಬೇಕು. ಒಣಗಿದ್ಮೇಲೆ ತೆಗೆದುಬಿಟ್ಟು ಮುಂದಿನ ಕೆಲಸ ನೋಡಬೇಕು. ಹಿಂದ್ಗಡೆ ಅಂತೂ ನೋಡೋ ಹಾಗಿರಲಿಲ್ಲ, ಎಲ್ಲ ಹೆಂಗಿತ್ತು ಹಂಗೆ ಹಾಗೆ ಬಿಟ್ಟು ಹೋಗಿ ಮಲಗಿದ್ವಿ. ಈಗ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಅಮ್ಮ ಒಳಗಡೆ ತಿಂಡಿ ಬಂದು ಇವತ್ತು ದೋಸೆ ಮಾಡ್ತಾ ಇದ್ದಾರೆ. ದೋಸೆಗೆ ಏನೇನು ಮಾಡ್ತಾ ಇದ್ದಾರೆ ಅನ್ನೋದು ನನಗೂ ಗೊತ್ತಿಲ್ಲ. ನಾನು ಒಳಗಡೆ ತಲೆನೂ ಹಾಕ್ತಾಯಿಲ್ಲ. ಇಲ್ಲಿಗೆ ಬಂದಾಗಿಂದ ನಂಗೆ ಮನೇಲೇ ಅಡುಗೆ ಮಾಡಿ ಮಾಡಿ ಬೇಜಾರಾಗಿ ಇಲ್ಲಿ ಬಂದಾಗಿಂದ ನಾನು ಅಡುಗೆನೂ ಮಾಡ್ತಾಯಿಲ್ಲ, ಏನೂ ಮಾಡ್ತಾಯಿಲ್ಲ, ರೆಸಿಪಿ ಕೂಡ ಶೂಟ್ ಮಾಡ್ತಾಯಿಲ್ಲ. ಇದ್ರೂ ಊರಿಗೆ ಹೋದ್ಮೇಲೆ ರೆಸಿಪಿ ಶೂಟ್ ಮಾಡೋದಂತೂ ಇದ್ದೇ ಇರುತ್ತೆ. ಹಾಗಾಗಿ ಇಲ್ಲಿ ಎಷ್ಟಾಗುತ್ತೆ ಅಷ್ಟು ಬರೀ ನನ್ನ ರುಟೀನನ್ನು ಅಷ್ಟೇ ಶೇರ್ ಮಾಡ್ತಾಯಿದ್ದೀನಿ. ಪಾತ್ರೆಗಳಂತೂ ಒಂದು ರಾಶಿ ಇತ್ತು. ಇವತ್ತು ರೇಣುಕಕ್ಕ ಬರೋದಿಲ್ಲ, ಹಾಗಾಗಿ ಫಸ್ಟು ನಾನು ಬೆಳಗ್ಗೆ ಎದ್ದ ತಕ್ಷಣ ಪಾತ್ರೆಗಳನ್ನ ತೊಳ್ಕೊಂಬಿಡ್ತೀನಿ. ಹಪ್ಪಳ ಹೊಯ್ದಿರೋ ದಿನ ಅದು ದೊಡ್ಡ ದೊಡ್ಡ ದಬ್ರಿಗಳೆಲ್ಲ ಇರುತ್ತಲ್ವ, ಇನ್ನೇನು ಮುಗೀತು. ಹಾಗಾಗಿ ಅದೆಲ್ಲ ತೊಳೆದ್ಬಿಟ್ಟು ನಾನು ಬಿಸಿಲಿಗೆ ಎಲ್ಲ ಆರು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ತೆಗೆದು ಎಲ್ಲ ಅದರ ಜಾಗಕ್ಕೆ ಸೇರಿಸೋಣ ಅಂತ. ಆದರೆ ಇವತ್ತು ಸೇರ್ಸೋಕ್ಕಂತೂ ಖಂಡಿತ ಆಗಲ್ಲ, ಇನ್ನೇನೊಂದು 2-3 ದಿನ ಬೇಕೋ ಏನೋ ಗೊತ್ತಿಲ್ಲ. ಆದರೆ ಪಾತ್ರೆ ಅಂತೂ ತೊಳಿತಾ ಇದ್ದೀನಿ.
ದೋಸೆಗೆ ಅಮ್ಮ ಬೆಂಡೆಕಾಯಿ ಬಜ್ಜಿ ಮಾಡಿದರು. ಚಿನ್ನಿಗೆ ಬೆಂಡೆಕಾಯಿ ಬಜ್ಜಿ ತಿನ್ನಬೇಕು ಅನಿಸುತ್ತಂತೆ ದೋಸೆ ಜೊತೆಗೆ. ಅದಕ್ಕೆ ದೋಸೆಗೆ ಬೆಂಡೆಕಾಯಿ ಬಜ್ಜಿ ಮಾಡಿದರು. ಆಮೇಲೆ ಆಲೂಗಡ್ಡೆ ಪಲ್ಯ, ಹಾಗೆ ಕಾಯಿ ಚಟ್ನಿ. ಶ್ರೇಯು ಬೆಂಡೆಕಾಯಿ ಬಜ್ಜಿ ತಿನ್ನೋದಿಲ್ಲ, ಹಾಗಾಗಿ ಅವನಿಗೆ ಅಂತ ಆಲೂಗಡ್ಡೆ ಪಲ್ಯ ಮತ್ತು ಕಾಯಿ ಚಟ್ನಿ ಕೂಡ ಮಾಡಿದರು. ಅಮ್ಮನ ಹಪ್ಪಳ ಒಣಗ್ಸೋಕ್ಕೇನು ಬರಲಿಲ್ಲ ಅವರು, ನೀನು ಒಳಗಿಂದೆಲ್ಲ ಮಾಡ್ಕೊ ಅಂತ ಹೇಳಿದ್ವಿ. ಯಾಕಂದರೆ ಇಡೀ ಮನೆ ರಾಡಿ ಆಗಿತ್ತು. ಆ ಗ್ರೈಂಡ್ರಿಗೆ ಮತ್ತೆ ಹಾಕ್ತೀವಲ್ವ, ಹಾಗಾಗಿ ಇಡೀ ಮನೆಗೆ ರಾಡಿ ಆಗಿತ್ತು. ಅದೆಲ್ಲ ಅಮ್ಮ ಕ್ಲೀನ್ ಮಾಡ್ತಾಯಿದ್ರು ಒಳಗಡೆನೆ. ಶ್ರೇಯುಗೆ ನಾನೀಗ ತಿಂಡಿ ಹಾಕಿ ಕೊಡ್ತಾಯಿದ್ದೀನಿ. ಶ್ರೇಯುಂದ ಆದ ತಕ್ಷಣ ಚಿನ್ನಿ ತಿನ್ನು ಅಂದೆ. ನನಗೂ ತುಂಬ ಹಸಿವಾಗಿತ್ತು, ಯಾಕಂದರೆ ಮಧ್ಯಾಹ್ನ ನಾನೊಂದು ಸ್ವಲ್ಪ ಊಟ ಮಾಡಿದ್ದೆ. ನಾನು ಹಪ್ಪಳದಲ್ಲೇ ಜೀವನ ಮಾಡಿದ್ದೆ.
ತಗೋ
ರಾತ್ರಿ ಒಂದು ಲೋಟ ಹಾಲಾದರೂ ಕುಡಿತಾಯಿದ್ದೆ, ನಿನ್ನೆ ಅದನ್ನೂ ಮಾಡಿಲ್ಲ ನಾನು, ಹಾಗೆ ಮಲಗದೆ.
ಶ್ರೇಯು, ನಿಂಗಲ್ಲ ಫೋನು, ನಿಂಗಲ್ಲ ಮಗ.
ಶ್ರೇಯು ಹೊರಗಡೆನೇ ಕುತ್ಕೊಂಡು ತಿಂಡಿ ತಿಂತೀನಿ ಅಂದ.
ಕೈ ತೊಳ್ಕೊಂಡಿದ್ಯಾ?
ತುಂಬ ಸೆಕೆ, ಹಾಗಾಗಿ ಹೊರಗಡೆನೇ ಕುತ್ಕೊಂಡು ತಿಂತೀನಿ ಅಂದ.
ಬಾ ತಗೋ,
ಅವನಿಗೆ ಅಲ್ಲೇ ಕೊಡ್ತಾ ಇದ್ದೀನಿ.
ಹಿಡ್ಕ ಈಗ, ನಂಗೆ ಅರ್ಜೆಂಟ್ ಇದೆ.
ಅದೊಂದು ತವ.
ನೆನ್ನೆ ಬರಬೇಕಿದ್ರೆ ನಮ್ಮನೆಯವರು ದಿನಸಿ ಅಮ್ಮ ಲೀಸ್ಟ್ ಬರೆದಿದ್ರು, ತೊಗೊಬಂದಿದ್ರು. ಇದನ್ನು ಕೂಡ ಒಣಗಿಸ್ಬೇಕು. ಇನ್ನೊಂದು 2 ದಿನ ಏನು ಬೇಡ ಅಮ್ಮ ಅಂತ ಹೇಳ್ತಾ ಇದ್ದೀನಿ. ಅದೇ ಏನೇನು ತಂದಿದ್ದಾರೆ ಅಂತ ನೋಡ್ತಾ ಇದ್ದೀನಿ. ಇದು ಒಂದೇ ಅಲ್ಲ, ಇನ್ನೂ ಒಂದು ಕವರ್ ಇದೆ. ನಿನ್ನೆ ಅದನ್ನು ಒಳಗೂ ಕೂಡ ಇಟ್ಟಿಲ್ಲ. ಹಾಗೆ ಅಮ್ಮ ಕೊಬ್ಬರಿ ಎಣ್ಣೆ ಕೂಡ ಮಾಡೋದಕ್ಕೆ ಅಂತ ಕೊಟ್ಟಿದ್ದರು ಹೋದ ಸಲ, ಅದನ್ನು ಮಾಡಿಸ್ಕೊಂಡು ಬಂದಿದ್ದಾರೆ.
ಅಯ್ಯೋ,
ಎಲ್ಲ ಜಾಗ.
ನಾನಂತೂ ಯಾರು ಸವಾಸ ಬೇಡ ಅಂತ ಹೊರಗಡೆ ಬಂದು ಕುತ್ಕೊಂಡು ತಿಂತಾ ಇದ್ದೀನಿ. ಶ್ರೇಯು ಅಲ್ಲಿ ಮೊಬೈಲಲ್ಲಿ ಏನೋ ನೋಡ್ತಾ ಇದ್ದ, ಚಿನ್ನಿ TV ಹಚ್ಕೊಂಡಿದ್ಲು. ನನಗೆ ಏನು ಬೇಡ, ನೆಮ್ಮದಿಯಾಗಿ ಕುತ್ಕೊಂಡು ತಿಂಡಿ ತಿನ್ನೋಣ ಅಂತ ಹೊರಗಡೆ ಬಂದು ಹಿಂದ್ಗಡೆ ಬಂದು ಕುತ್ಕೊಂಡು ತಿಂಡಿನ ತಿಂತಾ ಇದ್ದೀನಿ. ಬೆಂಡೆಕಾಯಿ ಬಜ್ಜಿ ದೋಸೆ ಸೂಪರಾಗಿರುತ್ತೆ, ಖಂಡಿತ ಒಂದು ಸಲ ಟ್ರೈ ಮಾಡಿ. ನಾನು ತುಂಬ ಸಲ ರೆಸಿಪಿನ ಶೇರ್ ಮಾಡಿದ್ದೀನಿ. ಹಾಗೆಯೇ ತಲೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಳ್ಳೋಣ ಅಂತ ಹಚ್ಕೊತಾ ಇದ್ದೀನಿ. ಚಿನ್ನಿನೂ ಹಚ್ಚು ಅಂತ ಹೇಳಿದ್ಲು. ನಾನು ನನಗೆ ಹಚ್ಚು, ನಾನು ಹಿಂಗೆ ಹಚ್ತೀನಿ ಅಂದೆ. ಕರೆದು ಕರೆದಿಟ್ಟೆ, ಅವಳು ಬರಲೇ ಇಲ್ಲ. ಹಾಗಾಗಿ ನಾನು ನನಗೆ ಹಚ್ಕೊತಾ ಇದ್ದೀನಿ. ಚಿನ್ನಿ ಮೆಹಂದಿ ಸೊಪ್ಪನ್ನ ಕೊಯ್ದು ಕೊಟ್ಟಿದ್ಲು, ಅದಕ್ಕೆ ದಾಸವಾಳ ಎಲೆನೂ ಕೂಡ ಒಂದು 5-6 ಎಲೆ ಹಾಕಿ ರುಬ್ಬಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಚ್ಕೊಬೇಕು. ನೆತ್ತಿಯೆಲ್ಲ ಒಂಥರ ಉರಿ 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 ಥರ ಆಗ್ತಾಯಿದೆ, ಹಾಗಾಗಿ ಸ್ವಲ್ಪ ತಂಪಾಗುತ್ತೇನೋ ಅಂತ ಹೇಳಿ ಅದನ್ನು ಕೂಡ ಈಗ ನಾನು ಹಚ್ಕೊತಾ ಇದ್ದೀನಿ. ನೀವೇನಾದರೂ ಬರೀ ಮದರಂಗಿ ಸೊಪ್ಪನ್ನ ರುಬ್ಬಿ ಹಚ್ಕೊತೀನಿ ಅನ್ನೋದಿದ್ದರೆ ಅದ್ರ ಜೊತೆ ಒಂದು 7-8 ದಾಸವಾಳ ಎಲೆಗಳನ್ನು ಹಾಕಿ ರುಬ್ಬಿ ಹಚ್ಕೊಳ್ಳಿ. ಆವಾಗ ಹಚ್ಕೊಳ್ಳೋದಕ್ಕೆ ಚೆನ್ನಾಗಿ ಬರುತ್ತೆ, ಮತ್ತು ಹಚ್ಚೋದಕ್ಕೆ ಕೂಡ ಚೆನ್ನಾಗಾಗುತ್ತೆ. ಇಲ್ಲ ಅಂದರೆ ಅದು ಹಚ್ಚೋದಕ್ಕೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಇದು ತುಂಬ ಚೆನ್ನಾಗಾಗುತ್ತೆ. ಇದೊಂದು ಟಿಪ್ಸ್ ಅಂತಲೇ ಅಂದ್ಕೊಳ್ಳಿ. ನಾನು ಯಾವಾಗಲೂ ಇದೇ ಥರ ಹಚ್ಕೊಳ್ಳೋದು. ಈ ಸಲ ನಮ್ಮ ಮನೇಲಿ 2-3 ಗಿಡ ಹೊಸ ಫಲ ಬಂದಿದೆ. ಮಾವಿನ ಗಿಡನೂ ಅಷ್ಟೇ, ಒಂದು 3 ಗಿಡ ಏನೋ ಹೊಸ ಫಲ ಬಿಟ್ಟಿದೆ. ಇದು ಅಷ್ಟೇ ಹಲಸಿನಕಾಯಿ ನಾನು ಊರಿಂದ ಬಂದಾಗ ಅಮ್ಮ ಹೆಚ್ಚಿಕೊಟ್ಟಿದ್ರಲ್ಲ ಫಸ್ಟ್ ದಿನ, ಅದೇ ಇದು ದೊಡ್ಡ ಕಾಯಿ ಆಗಿದೆ. ಹಾಗೆ ಮತ್ತೂ ಒಂದು ಬಿಟ್ಟಿತ್ತು, ಅದು ನಾವು ಬಕ್ಕೆ ಅಂತ ಅಂದ್ಕೊಂಡಿದ್ವಿ. ಅದು ನೋಡಿದ್ರೆ ನಾವು ಅಂಬ್ಲಿ ಅಂತ ಹೇಳ್ತೀವಿ. ವಿಡಿಯೋ ಯಾಕೋ ಹಿಂಗೆ ಬರ್ತಾ ಇದೆ. ನಾನು ಚಿನ್ನಿ ಆಸೆಯಿಂದ ಇದನ್ನು ಬಂದು ಹೆಚ್ಚು ನೋಡಿದ್ರೆ ಇದು ಅಂಬ್ಲಿ ಅಂದರೆ ಮೆತ್ತ ಮೆತ್ತಗಿರುತ್ತೆ. ನೀವೇನಂತೀರ ಗೊತ್ತಿಲ್ಲ, ನಾವು ಈ ಥರ ಹಣ್ಣಿಗೆ ಅಂಬ್ಲಿ ಅಂತ ಹೇಳ್ತೀವಿ.
ಅದನ್ನೇ ನಾವು ಒಂದು 2-3 ಸೊಳೆ ತಿಂದು ಹಾಗೆ ಅಲ್ಲೇ ಬಿಟ್ವಿ. ಆಮೇಲೆ ನಾವು ಯಾರೂ ಅದನ್ನು ತಿನ್ನಲೇ ಇಲ್ಲ. ಹಲಸಿನಕಾಯಿ ಚಿಪ್ಸಾರು ಮಾಡ್ಬೋದಾಗಿತ್ತು ಅಂದ್ಕೊಂಡ್ವಿ, ಆದರೆ ಈ ಹಪ್ಪಳದ ಇದರಲ್ಲಿ ಏನು ಬೇಡ ಅಂತ ಅನ್ನಿಸ್ತು. ಬಿಸಿಲು ನೋಡಿ ಹೇಗೆ ರಣ ರಣ ಅಂತ ಇದೆ. ನನಗೆ ಯಾಕೋ ಹಪ್ಪಳ ತಿನ್ನಬೇಕು ಅಂತ ಅನ್ನಿಸ್ತು. ಅರ್ಧಂಬರ್ಧ ಒಣಗಿರೋ ಹಪ್ಪಳನ ಹೋಗಿ ತಗೊಂಬಂದೆ. ಇವತ್ತು ಅಷ್ಟು ಬಿಸಿಲೇ ಇರಲಿಲ್ಲ, ಬೆಳಗ್ಗೆಯಿಂದ ಸ್ವಲ್ಪ ಮೋಡ ಮೋಡ ಥರ ಆಗಿತ್ತು. ಹಾಗಾಗಿ ಹಪ್ಪಳ ಒಣಗೋದು ಕೂಡ ಸ್ವಲ್ಪ ಲೇಟ್ ಆಯಿತು. ನಮ್ಮಮ್ಮ ನನಗೆ ರೆಸ್ಟ್ ತಗೊಳ್ಳೋದಕ್ಕೆ ಬಿಡೋದಿಲ್ಲ, ಒಂದಾದ್ಮೇಲೆ ಒಂದು ಕೆಲಸ ಹೇಳ್ತಾರೆ. ಇವತ್ತು ಹುಣಸೆ ಹಣ್ಣು ಏನದು ಆರ್ಸೋಣ, ಅದನ್ನು ಸರಿ ಮಾಡೋಣ ಅಂತ ಹೇಳ್ತಾ ಇದ್ದರು. ಅದರಲ್ಲಿರೋ ಬೀಜ ಮತ್ತು ಉದ್ದುದ್ದ ಒಂಥರ ಇರುತ್ತೆ ಅಲ್ವ ನಾರು, ಅದನ್ನೆಲ್ಲ ಇವತ್ತು ತೆಗಿಯೋಣ, ಇದನ್ನೊಂಚೂರು ಹಾಗೆ ಬಿಸಿಲಿಗಿಡು ಅಂತ ಹೇಳಿದ್ರು. ಹಾಗೆ ಅದನ್ನು ಕೂಡ ಈಗ ಬಿಸಿಲಿಗೆ ಇಡ್ತಾ ಇದ್ದೀನಿ. ಆದರೆ ಇವತ್ತೇನು ನಾವು ಅದನ್ನು ಕ್ಲೀನ್ ಮಾಡಲಿಲ್ಲ, ಇನ್ನೊಂದು ದಿನ ಅದನ್ನು ನಾನು ಕ್ಲೀನ್ ಮಾಡಲೇ ಇಲ್ಲ, ಅಮ್ಮ ಅದನ್ನು ಕ್ಲೀನ್ ಮಾಡಿದ್ರು. ಚಿನ್ನಿ ಬಂದಿದ್ದಾಳೆ ಅಂದರೆ ಮುಖಕ್ಕೆ, ಕೈಗೆ, ಕಾಲಿಗೆ ಏನಾದರೂ ಒಂದು ರೆಮಿಡಿ ಮಾಡ್ತಿರ್ತಾಳೆ. ಹಾಗಾಗಿ ಇವತ್ತು ಮಾಡ್ತಾ ಇದ್ದಾಳೆ. ಟೊಮೆಟೊ ರಸ, ನಿಂಬೆಹಣ್ಣು, ಮೊಸರು ಹಾಗೆ ಅಕ್ಕಿ ಹಿಟ್ಟನ್ನು ಹಾಕಿ ಅದನ್ನು ಕಲಸ್ಬಿಟ್ಟು ನಾನಂತೂ ಫುಲ್ಲು ಟ್ಯಾನ್ ಆಗಿಬಿಟ್ಟಿದ್ದೀನಿ. ಅದಕ್ಕೆ ಟ್ಯಾನ್ ರಿಮೂವ್ ಮಾಡ್ತಾ ಇದ್ದಾಳೆ. ಇದಕ್ಕೆ ನೀವು ಅಕ್ಕಿ ಹಿಟ್ಟಿನಕ್ಕಿಂತನೂ ಏನದು ಬೋಂಡ ಎಲ್ಲ ಮಾಡ್ತಾರಲ್ವ, ಕಡಲೆ ಹಿಟ್ಟಲ್ಲಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಆದರೆ ನಮ್ಮ ಮನೇಲಿ ಕಡಲೆ ಹಿಟ್ಟು ತುಂಬ ನುಣ್ಣಗಿತ್ತು, ಅದಷ್ಟು ಚೆನ್ನಾಗಿ ಆಗ್ತಿರಲಿಲ್ಲ.
ಹಾಲು ಬಂದು ಅಮ್ಮರ್ದೆ
ಹಾಗಾಗಿ ಚಿನ್ನಿ ಅದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕಿ ಈ ಥರ ಟ್ಯಾನ್ ರಿಮೂವ್ ಮಾಡ್ತಾ ಇದ್ದಾಳೆ.
ಇನ್ನೂ ಗೊತ್ತದ ಡ್ರೆಸ್ ಕೊಟ್ಟಾಗುತ್ತೆ.
ನನಗೆ ಯಾರ್ದಾರು ಹತ್ರ ಈ ಥರ ಅಂದರೆ ಈ ಥರ ಏನಾದರೂ ಸೇವೆ ಮಾಡಿಸ್ಕೊಳಕ್ಕೆ ಇಷ್ಟ ಆಗುತ್ತೆ.
ಅದಕ್ಕೆ ಎಣ್ಣೆ
ನಾನು ರೇಣುಕಕ್ಕ ಬಂದರೆ ರೇಣುಕಕ್ಕನ ಹತ್ರ ಎಲ್ಲಾದರೂ ಈ ಥರ ಮಾಡಿಸ್ಕೊತೀನಿ. ಚಿನ್ನಿ ಬಂದಾಗ ಯಾವಾಗಲೂ ಚಿನ್ನಿ ಮಾಡ್ತಾಳೆ.
ಅಜ್ಜಿ ಮೊಮ್ಮಗಳದ್ದು ಜಗಳ. ಅಮ್ಮಂದಿನೂ ಸುಮಾರು ಕೆಲಸ ಐತಂತೆ, ಎಮ್ಮೆ ಹೊಡ್ಯಕ್ಕೆ ಹೊಂಟಿಯಾರ, ಅದಕ್ಕೆ ಇವತ್ತು ಹೊಡೆಯೋದು ಬೇಡ, ಸುಸ್ತಾಗಿದೆ ಅಂತ. ನಾವು ನನಗೆ ರಾತ್ರಿ ಕನಸಲ್ಲೂ ಹಪ್ಪಳ ಹೊಯ್ದಿದ್ದಿಲ್ಲ, ಅದಕ್ಕೆ ಕೈ ನೋವು ಜಾಸ್ತಿ ಜಾಸ್ತಿ ಆಗ್ಬಿಟ್ಟಿದೆ.
ಸಣ್ಣ ಹಳ್ಕ, ಸಣ್ಣ ಹಳಕ ಅಮ್ಮ ನಿಮಗೆ ಅಕ್ಕ ಸಕ್ಕರೆ ಇದನ್ನ ಹಾಕ್ಕೊಡ್ತಿದ್ದೆಲ್ಲಮ್ಮ, ಟೊಮೆಟೊ ಹಣ್ಣು ಎಷ್ಟು ಚೆನ್ನಾಗಿರೋದು ಅದು.
ಮೇಲೆ ಕೂತ್ಕೊಳ್ಳ,
ಇವತ್ತು ಮೇಲೆ ಕುತ್ಕೊಂಡ್ಲಾ,
ತಿನ್ನಕ್ಕೆ ಚೆನ್ನಾಗಿರ್ತದೆ,
ತುಂಬ ಚೆನ್ನಾಗಿರುತ್ತೆ. ಜ್ಯೂಸ್ ಮಾಡ್ಬೋದು ಚಿನ್ನಿ ಅದನ್ನ. ಟೊಮೆಟೊ ಸಕ್ಕರೆನ ಮಿಕ್ಸಿಗೆ ಹಾಕಿ ನಮಗೆ ಅಮ್ಮ ಅವಾಗ ಹೆಚ್ಚಿ ಇಟ್ಟಿರೋರು ಒಂದು ಅರ್ಧ ಗಂಟೆ, ಆಮೇಲೆ ತಿನ್ನಕ್ಕೆ ಕೊಡೋರು, ಚೆನ್ನಾಗಾಗುತ್ತೆ. ಟೊಮೆಟೊ ಹಣ್ಣಿದಾವೆ ಗಿಡದಲ್ಲಿ ಸುಮಾರು ಬೈಕೆ ಬರಬೇಕು. ಅದೇ ಕುಯ್ಕೊಬರ್ತೀರಲ್ಲ. ಚಿನ್ನಿ ಬಂದರೆ ಇಂಥವೆಲ್ಲ ಒಂಚೂರು ಆಗ್ತವೆ ನಮಗೆ. ಸಕ್ಕರೆ, ಟೊಮೆಟೊ ಈರುಳ್ಳಿ ಮಾಡಕ್ಕೆ ನಂಗೆ ಬರಲ್ಲ, ನಾನು ಕೊಡು, ನಾನು ಮಾಡ್ಕೊತೀನಿ. ನಮಗೆ ಬೇರೆಯವ್ರ ಹತ್ರ ಮಾಡ್ಸ್ಕೊಳಕ್ಕೆ ಇಷ್ಟ, ನಮಗೆ ಮಾಡ್ಕೊಳಕ್ಕೆ ಇಷ್ಟ ಆಗಲ್ಲ, ಹಾಗಾಗಿ ಕೊಡು.
ಫ್ರೆಶ್ ಟೊಮೆಟೊ ಆಯಿತು ಗಿಡದ್ದು. ಹಪ್ಪಳ ತೆಗಿಬೇಕು. ಹಪ್ಪಳ ತೆಗಿಯೋ ತನಕ ಇಂಥವೆಂಥವ್ರು ನಾನು ಮಾಡ್ಕೋ. ಕರೆಂಟ್ ಇರಲಿಲ್ಲ, ಈಗ ಜಸ್ಟ್ ಬಂತು. ನಾನು ಬೆಳಗ್ಗೆ ಎದ್ದಾಗಿಂದ ಪಾತ್ರೆ ತೊಳಿತಾ ಇದ್ದೀನಲ್ಲ, ಚಿನ್ನ ಲಾಡಿ ಒಳಗೆ ಕಳೆ ಲಾಡಿ ಒಳಗೆ ಕಾಣ್ತೈತೆ. ಬೆಳಗ್ಗೆ ಎದ್ದಾಗಿಂದ ನಾನು ಬರೀ ಪಾತ್ರೆ ತೊಳಿತಾನೆ ಇದ್ದೀನಿ. ನಮ್ಮಮ್ಮ ಇನ್ನೂ ಒಂದಷ್ಟು ಪಾತ್ರೆ ಇಟ್ಟಿಯಾರ. ಈಗ ಅದಷ್ಟು ಕರೆಂಟ್ ಹೋಗಿತ್ತು, ಹಾಗಾಗಿ ಪಂಪು ಆನ್ ಮಾಡ್ಕೊಂಡು ಟ್ಯಾಂಕ್ ತುಂಬಿಸ್ಕೊಂಡು ಈಗ ಈ ಕಟ್ಟೆ ತೊಳಿಬೇಕು. ಇಲ್ಲಿ ಕಟ್ಟೆ ತೊಳೆದಿಲ್ಲ. ಹಪ್ಪಳ ಒಣಗಿದಾವಂತ ನೋಡೋರು ನೋಡ್ಕೊಬರ್ಬೇಕಿತ್ತೆ. ಮೇಲೆ ಹೋಗೋಣ ಹೋಗೋಣ ಅಂತೀನಿ, ಹೋಗೋಕ್ಕೆ ಆಗಿಲ್ಲ. ಸಾಕದ ಕೈಯಂತೂ ಬಗ ಇವಳೊಂದು ಒಂದು 10-20 ಹಪ್ಪಳ ತೆಗ್ದಿಯಾಳೆ.
10-20 ಹಪ್ಪಳ.
ಹ್ಞೂ,
ಹಾ,
ಅದಕ್ಕೆ ಕೈ ಬುಗು ಬುಗು ಅಂತೇಳಿ ನನ್ನ ಕೈ ಯಪ್ಪ ಹೆಂಗೆ ಆಗ್ತಿದೆ ಅಂದರೆ, ಫ್ರಿಜ್ಜಲ್ಲಿ ಇಟ್ಬಿಡೋಣ ಕೈ ಕಡ್ದು ಅನ್ನಂಗಾಗಿದೆ. ಆದರೆ ಬರೀ ಒಂದು ಬದಿ ಕೈ ನೋವು.
ಸುಮ್ಮನೆ ಬಿಸ್ನೆಸ್ ಮಾಡೋಣಪ್ಪ.
ಹ್ಞೂ ಅಯ್ಯಪ್ಪ, 10 ಕೋಟಿ ಕೊಟ್ಟರು ನಂಗೆ ಹಪ್ಪಳ ಹೊಯ್ಯಲ್ಲಪ್ಪ ನಾನು. ಏ ಅಲ್ಲ, ಇವಳು ಆರಾಧ್ಯ ಸೈಕಲ್ ಹೊಡಿತಾಳೆ.
ಇದು ಪಾಪ ಬೇಜಾರು.
ಹ್ಞೂ, ಇಲ್ಲಿ ಊರಿಗೆ ಬಂದರೆ ಅವ್ರವ್ರ ಏಜರ್ ಇಲ್ಲ ಅಂದ್ರೆ ಇವಳ ಹತ್ರ ಬಂದು ಕೂತ್ಕೊಂಡ್ಲು. ಇವಳು ಒಂದಿಷ್ಟು ಮೊಬೈಲ್ ತಿಕ್ಕೊಂಡ್ಲು. ನಾನು ಅದೇ ಬೈದೆ. ಇಬ್ಬರು ನನ್ನ ಮಾವನ ಹೆಂಡ್ತಿ ಇಲ್ಲ, ಅವಳು ಸ್ನಾನ ಮಾಡ್ತೀನಿ ಅಂತ ಹೋದ್ರು. ಸಾಕು, ಸ್ನಾನ ಮಾಡ್ಬೇಕು ಫಸ್ಟು. ನಿನ್ನೆಯಿಂದ ಸ್ನಾನ ಸ್ನಾನ ಅಂತಲೇ ಇದ್ದೀನಿ, ಸ್ನಾನ ಮಾಡೋಕ್ಕಾಗ್ತಿಲ್ಲ. ನಿನ್ನೆ ಮಾಡಿದ್ದೀನಪ್ಪ ಸ್ನಾನ, ಮತ್ತೆ ರಾತ್ರಿ.
ಅದಕ್ಕೂ ಕಮೆಂಟ್ ಮಾಡು.
ಹಾಂ, ಸ್ನಾನನೇ ಮಾಡಿಲ್ವಾ ಕೃಪಾ ನೀವು ಅಂತ. ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ ನೋಡಿ, ಕಮೆಂಟಿಗೆ ಎದರೋ ಪರಿಸ್ಥಿತಿ ಬಂದಿದೆ ನಮಗೆ.
ಎಲ್ಲ
ಹೈ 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 ಹೈ, ಬಾ ಬಾ.
ಹುಡುಗಿ ಥರನೇ ನಗ್ತಾನೆ ಕಣೆ. ವಾ, ನನ್ನಂತೂ ವಿಡಿಯೋ ಮಾಡ್ಬೇಡ ಪ್ಲೀಸ್. ನನ್ನ ಮಾಡ್ಬೇಡ. ಆಮೇಲೆ ನಮ್ಮ ಕ್ಲಾಸಲ್ಲಿ ನೋಡಿ ಕೆಲ್ಸಕ್ಕೆ ಬರ್ತೀಯ ಅಂತಾರೆ.
ನಾವು ಊರಿಗೆ ಬಂದು ಒಂಥರ ಕೆಲಸದವ್ರ ಥರ ಆಗ್ಬಿಟ್ಟಿದ್ದೀವಿ. ಚಿನ್ನಿ ಅದೇ ಅಂತಿಲ್ಲ, ನನ್ನ ಮಾತ್ರ ವೀಡಿಯೋ ಮಾಡಬೇಡ, ನಮ್ಮ ಕ್ಲಾಸರೆಲ್ಲ ನೋಡಿ ಕೆಲ್ಸಕ್ಕೆ ಬರ್ತೀಯಾ ಅಂತ ಕರೀತಾರೆ ಅಂತ ಹೇಳ್ತಾ ಇದ್ಲು. ಈಗ ಹಪ್ಪಳ ಒಣಗಿದೆ, ಈಗ ಹಪ್ಪಳನ ತೆಗಿತಾ ಇದ್ದೀವಿ ಇಬ್ಬರೂ. ತಲೆಗೆ ಒದ್ದೆ ಮಾಡಿರೋ ಟವಲ್ನ ಕಟ್ಕೊಂಡು ತೆಗಿತಾ ಇದ್ದೀವಿ. ಬಿಸಿಲಂತೂ ಬೆಳಗ್ಗೆ ಬಿಸಿಲೇ ಇರಲಿಲ್ಲ, 12 ಗಂಟೆ ಆಗಿತ್ತನ್ಸುತ್ತೆ. ಆ ಥರ ರಣ ರಣ ಬಿಸಿಲು ಅಂತಾರಲ್ಲ, ಆ ಥರ ಆ ಟೆರೆಸ್ ಜಳನೂ ಹೊಡಿತಾ ಇತ್ತು, ಮೇಲಿಂದನೂ ಬಿಸಿಲು ಬೀಳ್ತಾ ಇತ್ತು. ಹಪ್ಪಳ ತೆಗಿಯೋಷ್ಟೊತ್ತಿಗೆ ಸಾಕು ಬೇಕಪ್ಪ ಅನ್ನೋ ಥರ ಆಗ್ಬಿಡ್ತು. ಹಪ್ಪಳಕ್ಕೊಂದು ದೊಡ್ಡ ನಮಸ್ಕಾರ. ಇನ್ನು ಮುಂದಿನ ವರ್ಷ ಹಪ್ಪಳ ಹೊಯ್ಯೋದು, ಇನ್ನು ಮಾತ್ರ ಹಪ್ಪಳ ಹೊಯ್ಯೋದಿಲ್ಲ. ಅಂದರೆ ಇಷ್ಟೆಲ್ಲ ಹಪ್ಪಳ ಹೊಯ್ಯೋದಿಲ್ಲ, ತಿನ್ನಕ್ಕಂತೂ ಹಸಿ ಹಪ್ಪಳ ನಾವು ಯಾವಾಗಲೂ ಮಾಡ್ಕೊಂಡೇ ಮಾಡ್ಕೊತೀವಿ.
ನೋಡಿ, ಹಪ್ಪಳ ಮಾಡೋದಕ್ಕೆ
ಅದಕ್ಕೆ ಅಂತ ಹೇಳಿ ಮೈಸೂರಿಂದ ಒಬ್ರನ್ನ ಕರ್ಸ್ಕೊಂಡಿದ್ದೀವಿ ನಾವು. ಅವಳೇ ಹೇಳ್ತಾ ಇದ್ಲು, ನಾನು ಬರೋ ತನಕ ಹಪ್ಪಳ ಮಾಡಬೇಡಿ ಈ ಹಪ್ಪಳನ ಅಂತ. ಇದೇನು ಗೊತ್ತಾ, ಈ ಥರ ಜಾಸ್ತಿ ಮಾಡಿರ್ತೀವಲ್ಲವ, ಆವಾಗ ರುಚಿ ಅನಿಸುತ್ತೆ. ನಾವೀಗ ಒಂದು ಸ್ವಲ್ಪ ತಿನ್ನೋದಕ್ಕೆ ಮಾಡ್ಕೊತೀವಲ್ಲ, ಅಷ್ಟು ರುಚಿ ಬರೋದಿಲ್ಲ. ಆದರೆ ಅವಳಿಗೆ ಸಾಕಪ್ಪ ಬೇಕಪ್ಪ ಅನ್ನೋ ಥರ ಆಯಿತು ಅವಳಿಗೂ.
ಹಪ್ಪಳದ ಸಂಭ್ರಮ ಎಲ್ಲ ಮುಗಿಸಿ ಬಂದು ಈಗ ನಾನು ಸ್ನಾನ ಕೂಡ ಮಾಡ್ಕೊಬಂದೆ. 1 ಗಂಟೆ ರೆಸ್ಟ್ ತೊಗೊಂಡೆ ನಾನು. ಆಮೇಲೆ ಊಟಕ್ಕೆ ಬಂದಿದ್ದೀನಿ. ಇವತ್ತು ಅಮ್ಮನ ಅಡುಗೆ ನೋಡಿ, ಮಾವಿನಕಾಯಿ ನೀರುಗೊಜ್ಜು ಮಾಡಿದ್ದಾರೆ, ಹಾಗೆ ಮಾವಿನ ಹಣ್ಣು ಹದ ಮಾಡಿದ್ದಾರೆ, ಅನ್ನ ಮಾಡಿದ್ದಾರೆ, ಸಾರೇನು ನುಗ್ಗೆಕಾಯಿ ಸಾಂಬಾರು ಮಾಡಿದರು. ನಾನು ಇಲ್ಲಿ ತಂದಿಟ್ಟಿರಲಿಲ್ಲಲ್ಲ, ಅದರದ್ದು ವೀಡಿಯೋನ ನಾನು ಮಾಡಲೇ ಇಲ್ಲ. ಈಗ ಊಟನ ಮಾಡಬೇಕು. ನನಗೇನಂದರೆ ಇವತ್ತು ಬರೀ ಮೊಸರು ಅನ್ನ ಊಟ ಮಾಡೋಣ ಅಂತ ಬಿಸಿ ಅನ್ನ ಸ್ವಲ್ಪ ಮೊಸರು ಹಾಕ್ಕೊಂಡು ಊಟನ ಮಾಡ್ತಾಯಿದ್ದೀನಿ. ಹಾಗೆ ಮಾವಿನಕಾಯಿ ಹದ ಮಾಡಿರೋದು, ಸಾರಿ ಮಾವಿನ ಹಣ್ಣು ಹದ ಮಾಡಿರೋದು, ನೀರುಗೊಜ್ಜು ಮಾಡಿದ್ರಲ್ವ, ಅದು ಕೂಡ ಬಿಸಿ ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ. ನನಗೆ ಹಪ್ಪಳ ತಿಂದು ತಿಂದು ಹೊಟ್ಟೆ ಒಂಥರ ಉರಿತಾ ಇತ್ತು, ಹಾಗಾಗಿ ನನಗೆ ಸಾರು ಬೇಡ ಏನೂ ಬೇಡ ಅಂತ ಹೇಳಿ ಬರೀ ಅನ್ನ ಮೊಸರನ್ನ ಊಟ ಮಾಡಿದೆ. ಹಾಗೆ ಚಿನ್ನಿ ಸ್ವಲ್ಪ ಹಪ್ಪಳ ಕೂಡ ಕರೆದಿದ್ಲು, ಹೊಸ ಹಪ್ಪಳ ಕೂಡ ಕರೆದಿದ್ಲು, ಚೆನ್ನಾಗಾಗಿದೆ ಅಂತ ಹೇಳಿದ್ಲು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.